ಅಲ್ಲ, ಇವ ಎಲ್ಲಿ ಹೋಗಿರ್ಬೇಕ್ ನನ್ ಗಂಡ? ಇನ್ನಾದ್ರೂ ಮನಿ ಬರಾಕ ಪತ್ತೆನೇ ಇಲ್ಲ. ಮಧ್ಯಾಹ್ನ ಹೋಗಿ ಸಂಜಿಗ್ ಬತ್ತ, ಈಗರ ಬರುದಾದಿಲ್ಲ. ಏನ ಕುಡಿ ನನ್ ಸಿಕ್ರಸ್ ಮುಗೀತ, ಲೋಕನೇ ಮರ್ತ್ ಬಿಡ್ತಾನವ. ಬರ್ಲವ ಇವತ್ತ, ಇವತ್ತೈತೆ ಅವಂದ.
ರೊಕ್ಕ ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದಲ್ಲ ಬೆಲ್ಲ ಹತ್ತಿ ಆನು ಮಾಡಿ ಹೇಳ್ತೀನಿ ಗಳತಿ, ದಿನ ಚಾಳಿ ಸುಮಾರೈತಿ, ಒಬ್ಬ ಕೂಡ ಇರು ಚಲ್ಲಾಗ.
ಅಯ್ಯೇ ಬಂದ್ರ ಬರ್ರಿ, ನಿಮ್ ಸಂಬಂಧ ಕಾಯಾತಿದ್ದೆ. ಏನು ಒಬ್ಬನ್ ಜೋಡಿನೇ ಇರ್ಬೇಕು? ಹಾ ಅದೇ, ನಿನ್ನ ಬಿಟ್ಟು ಹತ್ತು ಮಂದಿ ಜೊತೆ ಹೋಗಿ ನೋಡ, ಮಾತಾಡೋನೆ ನೀ. ಮೊದಲ ನೆಟ್ಟಗ ಇರುದ್ ಕಲಿ.
ಏನ ಬೋಸಡಿ ನನಗ ಹೇಳ್ತೇನ? ಏ ನಾ ಗಂಡ್ಸ, ನಾ ಬೇಕಾದ್ ಮಾಡ್ತಾನ, ಆದ್ರೆ ನೀ ಕೇಳ್ತೀಯ? ಏ ನಿನಗ ತಾವ ಮನೆ ಹೋಗತ್ ಹೇಳಿ ಹೊಯ್ಕೋತ ಹೋಗೋದು ಇಲ್ಲಿ ಕೊತ್ತದೆ. ಆ ಮತ್ ನನಗ ಹತ್ತಿರ ಮಾತಾಡ್ತೇನ? ಏ ನಿನ್ನ ನಾವು ನಿನ್ ಹೆಚ್ಚಿಗೆ ಬರ್ತಾನ.
ಏ ಬಿಡ. ಅಲ್ಲ, ಸ್ವಲ್ಪರ ಮಾನ ಮರ್ಯಾದೆ ಐತೆ ನಿನಗ? ಅಲ್ಲಿ ಆಜು ಬಾಜುದರೆಲ್ಲ ನೋಡಾತಾರ, ನಿಂದೇನ್ ಹೋಕ್ಕೈತಿ? ನಿನಗ ಮಾನ ಮರ್ಯಾದೆ ಇದ್ದಾಗೆ ಅಲ್ಲ, ಎಲ್ಲ ನಂದ್ ಹೋಕ್ಕೈತಿ. ಕುಡ್ಕನ್ ಹೆಂಡ್ತನ ಪಟ್ಟ ಕೊಟ್ಟಿಲ್ಲ, ಅದ್ರ ಜೋಡಿ ನಾ ಬಾಳೆ ಮಾಡ್ಬೇಕಾಗೈತಿ. ಅಲ್ರಿ, ನಿಮ್ಗ ಎಷ್ಟೆಲ್ಲ ತಿಳಿಸ್ ಹೇಳ್ತೀನಿ, ಬ್ಯಾಡ ಕುಡಿಬ್ಯಾಡ್ರಿ ಕುಡಿಬ್ಯಾಡ್ರಿ ಅಂತ. ಇನ್ನ ಹಿಂಗ್ ಕುಡ್ದ್ ಬಂದ್ರ ಸಂಸಾರ ಹೆಂಗ ಆದಿತಾಯ್ತು?
ಏ ಸಂಸಾರದವ್ರು ಹೇಳ್ತಿ, ಸಂಸಾರ ಆಗ ಹಾಕತಿ ಹೋಗ ಹೊಕ್ಕತಿ. ಅಲ್ಲ, ಈ ರೊಕ್ಕ ನೀ ದುಡಿದು ಕೊಟ್ಟದು, ಏನ್ ನಿಮ್ಮ ಅಪ್ಪ ಕೊಟ್ಟಾನೋ, ನಿಮ್ಮ ಅವ್ವ ಕೊಟ್ಟಾನೋ, ನಿಮ್ಮ ಮಾಯ ಕೊಟ್ಟಾನೋ, ನಿಮ್ಮ ಮುತ್ತ ಕೊಟ್ಟಾನೋ? ನಾ ದೇವ್ರ ಸುರೇಶ್ ಕಷ್ಟಪಟ್ಟು ದುಡಿದು ನಾ ಕೊಡ್ದೇನಿ, ನಿನ್ನೆ ಹೊಂಟೈತೆ. ಏ
ಏ ಸರಿಯ ಕಡೆ ಅಲ್ಲಿ ಮುಟ್ಟಕ್ ಹೋಗ್ಬೇಡ ನೀನ. ನೀನು ಕಷ್ಟಪಟ್ಟು, ಅಯ್ಯೋ ಎಷ್ಟ್ ಕಷ್ಟಪಟ್ ಬಂದಿಯಪ್ಪ ನೀ. ಕಷ್ಟಪಟ್ಟು ದುಡಿತಿದ್ರ ನನ್ ಸಂಸಾರ ಹಿಂಗೆ ಕಾಕಿತ್ತ. ನಾ ದುಡ್ದಿದ್ ರೊಕ್ಕ ಗೌಡ್ರ ಕಡೆ ನಿಸ್ಕೊಂಡು ಸೆಂಡ್ ಬಂದಿದಿ, ನಾಚಿಕ್ ಬರುದಿಲ್ಲ ನಿನಗ? ನಿನಗ ಎಷ್ಟ್ ಹೊಯ್ಕೊಂಡ್ರ ಅಷ್ಟೇ ಐತಿ. ದಿನ ಮುಂಜಾನೆ ಎದ್ರ ಇದೇ ಹಣೆ ಬರ. ಸಾಕ್ ಸಾಕಾಗೈತ್ ನನ್ ಜೀವನ.
ಏ ತ್ರಾಸ ಆದ್ರೆ ಹೊಯ್ಕೋತ್ ಹೋಗ, ಇಲ್ಲ ಕೊತ್ತಾನೆ ನನ್ನ ಜೀವ ತನಕ ನಿನಗ್ ಹೋಗೋಗತ್ ದಿನ ಬಡಿತಾರ, ಹೊಯ್ಕೋತ್ ಹೋದ್ಬಿಟ್ಟು ನನ್ನ ಜೀವ ತಿತ್ತಿ. ಏ ಕುಡಿಬೇಡ, ಅದ್ರ ಬೇಡ ಬೇಡ, ಇದು ಮಾಡ್ಬೇಡ. ಅಲ್ಲ, ನಾ ಗಂಡಸ ದುಡಿತನು ಕುಡಿತನು ಏನ್ ಬೇಕಾದ್ ಮಾಡ್ತಾರ, ಆದ್ರೆ ನೀ ಕೇಳ್ತೀಯ ಬೋಸಡೆ.
ಹೌದಾ ಜೋಕುಮಾರ, ನೀ ಅನವನೇ ಅಲ್ಲ. ಯಾಕಂದ್ರ ನಾನು ತವ್ರ ಮನಿಗ್ ಹೋಗಿ ಕುಂದಕ್ಕಾಗಿದ್ದಂದ್ರ ನೀ ಇಟ್ಟೆಲ್ಲ ಯಾಕ್ ಮಾತಾಡ್ತಿದ್ದಿ? ಏನಕ್ಕಾಗಲ್ಲಕ್ಕ, ನನ್ ಗಂಡನೇ ಬೇಕು, ಗಂಡನೇ ಸರ್ವಸ್ವ ಅಂತ ಜೀವನ ಮಾಡಾತಿ ನೋಡ, ಅದ್ಕ ಹಿಂಗ ಹೊಯ್ಕೊಂತಿ.
ಏ ಅಲ್ಲ, ನಿನಗ ನನ್ನ ಮದುವೆ ಆಗತ್ತೆ ನಿನ್ ಕಾಲ ಬತ್ತೀನಿ ನನ್ನ ನೀನ ಹೋವಾರಿ ನೋಡಕ್ ಚಂದ ಮದುವೆ ಇದೆ. ನನ್ನ ಲೊಕ್ಕ ನನ್ನ ಹ್ಯಾಂಡ್ಸಮ್ ನನ್ನ ಹೈಟ್ ನೋಡಿ ದೋಸೆ ನೀವು ಅಂತ ಮದುವೆ ಆಗಿದಿ. ಈಗ ಹೋಗಲ್ಲಿ ಯಾಕಂದ್ರೆ ನನ್ನಂತ ಹ್ಯಾಂಡ್ಸಮ್ ನೀನ್ ಸಿಗೋದಿಲ್ಲ. ಅದಕ್ಕೆ ನಾನು ಸಾಕತ್ತದಿ. ಯಾಕಂದ್ರ ನಾ ನೋಡಕ್ ಚಂದ ಅದಾನಿ. ನೀ ಮಂಗ್ಯಾನ ಬೇಕಾದ್ರೆ ನೀನ್ ಮದುವೆ ಆಗೇನಿ. ಏ ಹುಚ್ಚ ಮಂಗ್ಯ ನೀರಿ.
ಏ ಬಿಡೆ. ಚಂದ್ರಮ್ಮ ಚಂದ್ರಮ್ಮ, ನೀನ್ ಅಂದ ಚಂದ ಎಲ್ಲ ತಗೊಂಡು ತೊಳ್ಕೊಂಡು ಕುಡಿಲೆ. ಒಂದ್ ಹೆಣ್ಣು ಮನಸ್ ಮಾಡಿದ್ರ ನೂರ್ ಮಂದಿ ಕ್ಯೂ ಹಸ್ತಾರ, ಅದ್ನ ನೀ ಹೇಳ್ತಿ.
ಏನಂದು ನೀ ಮನಸ್ಸಾರ ಸಾವಿರ ಮಂದಿ ಇರ್ತಾರ. ಅಲ್ಲ, ನಾ ಇಟ್ಟು ದೊಡ್ಡ ಗರ್ಜ್ ಇರ್ಬೇಕಾದ್ರೆ ನಿನಗೆ ಸಾವಿರ ಮಂದಿ ಬೇಕಾರ ಏನೇ ಬೋಸಡಿ ನಿನ್ ಗಿನ್ಯಾಗ ಬೇಕು ನಾನು ಯಾಕ ನೀನ
ಗೊತ್ತಾಯಿಲ್ಲ ಹೆಣ್ಮಕ್ಳ ಮ್ಯಾಗ ಕೈ ಮಾಡ್ತೇನೆ, ನಾಚಿಕೆ ಬರ್ತೈತಿಲ್ಲ ನಿನಗ?
ಅಲ್ಲಲ್ಲ ಎಲ್ಲ ಕರೆಕ್ಟ್ ಆಗತ್ತಾನೆ. ಸಾವಿರ ಮಂದಿ ಕೇಳಿ ಗಟ್ಸೆಲ್ಲ ಆಗಾರ.
ಮನೆ ಗಾಡಿ ಸಜೆ ಕುಡ್ದಾಕ್ ಬರ್ತಿ, ಕಾಮ್ಕೊಂಡ್ ಹೆಂತ ನೋಡ್ಕೊಳಕ್ ಆಗಂಗಿಲ್ಲ ನಿನಗ. ಬಸ್ ಹೊಂಟ್ರೆ ಕೇಳ್ತಾನ, ಬರೇ ಹುಡುಗಿನ ಬಡಿದ್ರ.
ಯಾಕ ನಾ ಎಟ್ಟ ಕುಡಿಯಲತ್ತರಿ, ಆದ್ರೆ ಈಕಿನ ಬಿಟ್ಟು ನಾ ಯಾರು ಯಾಕ ನಾ ಇಟ್ಟು ಚಾಲು ಈಗ ಏನು ಕಡಿಮೆ ಮಾಡಿಲ್ಲ, ದುನಿಯಾ ಕಡಿಮೆ ಬೇಕ. ಆದ್ರೆ ಈಗ ಮಾತಿದ್ದ ಸಾವಿರ ಕೇಳುವುದು ಸಾವಿರ ಕೇಳುವುದು ನಾ ಏನ್ ಕಡಿಮೆ ಮಾಡಿಲ್ಲಕ ಏನ್ ನಡೀಲಿ?
ಯಾಕಂತಿ ಸುಮ್ನಿಂದ್ರ ಬಿದ್ದಂದ್ರ ತಲ್ಯಾಗ ಕಲ್ಲದ ಇಲ್ಲಿ ಕಲ್ಲು ಬಡದ ರಗತ್ ಬತ್ತಂದ್ರ ಏನ್ ಮಾಡ್ತಿ ಹೇಳು?
ಯಾಕ ಬೇಡ ಇನ್ನು ಈಕಿನ ಎತ್ತರಕಿನ
ಬೇಡ, ಹಂಗೆಲ್ಲ ಮಾಡ್ಬೇಡ ನೋಡ. ಪಾಪ ನೋಡ, ನಿನ್ನ ನಂಬ್ಕೊಂಡು ಬಂದೈತಿಲ್ಲ, ಅದಕ್ ಯಾರ ಅದಾರ? ಅಷ್ಟು ಬಡದ್ರು ಹೊಡೆದ್ರು ನಿನ್ ಬಿಟ್ಟು ಹೋಗಾಕಿ ನೀನ ಜೀವನ ಅಂತ ಇಲ್ಲೆಲ್ಲಾ ಮಾಡ್ಕೋತ ಹೊಂಟ. ಹಂಗೆಲ್ಲಾ ಮಾಡ್ಬೇಡಪ್ಪ, ನಿನ್ ಕೈ ಮುಗ್ದು ಬೇಡ್ಕೋತನ. ನೋಡಕ್ಕೆ ಮೋತಿ ನೋಡ, ಮೊದಲ ಸೊರಗಿ ಹಲ್ಲಾಗೈತೆ, ಸಾಯಾರಂಗ ಆಗೈತಿ. ನೀನ್ ನೋಡು ಒಂದು ತಿಳ್ಕೊ, ಎಷ್ಟರ ಬಿಡಿಲ್ಲ ನಿನ್ನ. ಬಡ್ದು ಬಡ್ದು ನನ್ ಕೈನ ನೋಸಾಕತ್ತಾವ ನೋಡ. ನೀ ಅಳ್ಬೇಡ, ನಾ ಎಲ್ಲ ಅವಂಗ ತಿಳಿಸಿ ಹೇಳ್ತಾನ. ಏನ ನೀ ಸುಮ್ಮಿರ, ಅವ್ನ ಬಾಯಿ ಹತ್ತಬೇಡ. ಅವನು ಕುಡ್ದಾನ, ನೀನು ಅವ್ರ ಸುಮ್ಮಿರುದ್ಲ. ಹಾ, ಯಾಕೆ ಬಡ್ಸ್ಕೊಳಕತ್ತಿ ನೋಡು. ಮನಿ ಹುಡುಗ ಕಸ್ಬರ್ಗಿಲ್ಲ ರಾಪ್ ರಾಪ್ ಬಡಿಯಾಕತ್ತಾನ. ನಾ ಇಲ್ದಿದ್ರ ಇವತ್ತು ನಿನ್ ಕೊಂಡೆ ಹೋಗಿತ್ತಿದ್ದೆ.
ನೀ ಎದಿ ಎತ್ತನ ಬೇರೆ ಬಲ ಕುಡಿಯಾಕ ಹೋಗಿರ್ತಿಲ್ಲ. ಇಟ್ಟೆಲ್ಲ ಈಕಿ ಪ್ರೀತಿ ತೋರ್ಸ್ರು ಬರೀ ಸಾವಿರ ಮಂದಿ ಬರ್ತಾರ, ಸಾವಿರ ಮಂದಿ ಬರ್ತಾರ. ಯಾಕೆ ನನಗೆ ಬೇಡಾಗಿದ್ರೆ ನಾ ಮಾಡ್ಬೇಕತ್ತೀರಿ. ನಾವ್ ಗಂಡ್ಸ ರೊಕ್ಕ ಕೊಟ್ಟ ದುನಿಯಾ ಸಿಗತ್ತೆ. ನಾ ಈ ಕಡೆ ಬೇಕತ್ತೇನೆ ಕಾಯಕತ್ತೇನೆ. ಈಕೆ ಸರಿಯಾಗಲ್ಲ, ಏನ್ ಬೇಕಂದ್ ಮಾಡಕ್ ರೆಡಿ ಇಲ್ಲ, ಲಬಕತ್ತೆ ಏನಿಲ್ಲ. ಬರೇ ಬರ್ತಾಳೆ, ಆಗ್ಲೇ ಈಗ ಮಾತಾಡ್ತಾಳೆ.
ಬಿಡ್ ಚಿಗವ್ವ, ಇವನ್ ಜೋಡಿ ಏನ್ ಮಾತಾಡ್ತಿ? ಇಂಥವ್ನಿಗೆ ನೀ ಕೈ ಮುಗಿತಿ? ಅವನಿಗೆ ಎಷ್ಟು ಕಳ್ಕಳಿನ್ ಕೇಳ್ಕೊಂಡೆ ನನ್ನ, ಬ್ಯಾಡ ಕುಡಿಯಕ್ ಹೋಗ್ಬೇಡ ಅಂತ. ನಾ ಎಷ್ಟ್ ಹೇಳಿದ್ರು ಕೇಳಲ್ಲ, ಮತ್ತ ದೊಡ್ಡದಾಗ್ ಹೇಳಾತನ ಈಕಿನ್ ಸಂಬಂಧ ಏನ್ ಬೇಕಾದ್ ಮಾಡ್ತೀನಂತ. ಇನ್ನ ನೂರ್ ಮಂದಿ ಹೆಣ್ಮಕ್ಳನ್ ಮಾಡ್ ಬಂದ್ರ ತಡ್ಕೋಬೋದ, ಆದ್ರ ದಿನ ಹಿಂಗ್ ಕುಡುದು ನಿನ್ ಆರೋಗ್ಯ ಹಾಳ್ ಮಾಡ್ಕೊಂಡು ನಾಳೆ ನೆಗದ್ ಬಿದ್ದಂದ್ರ ಎಲ್ಲಿಗ್ ಹೋಗ್ಲಿ ನನ್ನ? ಯಾರ್ ಗತಿ ಇರೋರ್ ನನಗ?
ಸುಮ್ಮಿರುವ, ಅಳಬೇಡ. ಹ, ಹೆಣ್ಮಕ್ಳ ಕಷ್ಟ ಹೆಣ್ಮಕ್ಳಿಗೆ ಗೊತ್ತಾಗ್ಬೇಕು. ಅಂದ್ರ ನಿನ್ನಂಗ ನನಗೂ ಒಬ್ಬಾಕಿ ಮಗಳ ಅದ ನೋಡು. ಏನು ಮಾಡ್ಕೋಬೇಡ ನೀ, ಅವಂಗೆಲ್ಲ ನಾ ತಿಳಿಸಿ ಹೇಳ್ತೀನಿ. ಅವ ಹಂಗ ಅದಾನ. ಈಗ ಐದು ವರ್ಷ ತೋಳಕತಿಯಲ್ಲ, ಹ, ಇವ ಎಷ್ಟು ಬೇದ್ರು ಬಡದ್ರು ಅದನ್ನ ಒಟ್ಟ ಬಿಡವಲ್ಲ. ಇವನ ದಾರು ಬಿಡಿಸ್ಬೇಕು ಅಷ್ಟೇ ಇಲ್ಲೋ, ಬಿಡಿಸಿ ನಿನ್ ಸಂಸಾರ ಚಂದ ಆಗ್ಬೇಕು ಅಷ್ಟೇ ಮಾಡ್ತೀನಿ ನೋಡಪ್ಪ. ಇದ ನಿನಗ ಲಾಸ್ಟ್ ವಾರ್ನಿಂಗ್ ಹೇಳಾಕತ್ತೀನಿ. ಇನ್ನೊಂದ್ಸಲ ಆಕಿ ಮ್ಯಾಗ ಕೈ ಎತ್ತಿದಿ, ನನ್ನಿಂದ ಆದಿ ತಂದಿ, ಮತ್ ನಾನ ನಿನ್ನ ಕೈ ಕಾಲ್ ಕಟ್ಟಿ ಬಡಿತೀನಿ ಮತ್ ಹೇಳ್ತನ.
ಯಾಕ ಎಲ್ಲೆಲ್ಲ ಬಡಿ ಕೊಲ್ಲ ಆದ್ರೆ ಹೊಳಿ ಮಾತಾಡ್ರ ಎಲ್ಲಿ ತಗೋಬೋದು ನನಗ್ ಗೊತ್ತಿಲ್ಲ. ಸುಟ್ಟು ಬಂದು ಕಡಿತಾರೆ. ಈಗ ಹೊಳಿ ಮಾತಾಡ ಬಿಡತ್ ಹೇಳ.
ಆಯ್ತ್ ಹೇಳಿ ಆಕಿ ಹೊಳ್ಳಿ ಮಾತಾಡಂಗಿಲ್ಲ. ಈಗ ಊಟ ಮಾಡು, ಸುಮ್ಮಕ್ಕೋ, ಹೆಚ್ಚಿನ ಮಾತಾಡಕ್ ಹೋಗ್ಬೇಡ. ಆಕಿಗೆ ಏನು ಅನ್ಬೇಡ, ಆಕಿಗೆ ಹೇಳೇನೆ.
ಆಕಿ ಪ್ರೀತಿಯಿಂದ ಊಟ ಮಾಡ್ರೆ ಮಾಡ್ತಾನೆ ಕರ ಉಪವಾಸ ಹೊಯ್ಕೋತ ಹೋಗ್ಕೊಳ ಒಬ್ಬ
ಹಂಗೆಲ್ಲ ಮಾಡ್ಬಾರ್ದಪ್ಪ, ಹಂಗೆಲ್ಲ ಮಾಡ್ಬೇಡ. ಇನ್ಕತಕ್ಕ ತಿಳಿಸಿ ಹೇಳೇನಿಲ್ಲ. ಆ ನಿಮಗ ಹೇಳಾರು ಕೇಳಾರ ಯಾರ್ದಾರು? ನಾನ ಅಡ್ ಬಾಜು ಮನ್ಯಾಗ ಇರ್ತನು, ಬಂದ್ ಹೇಳ್ತನ. ಆ
ಯಾಕ ಅವ್ವ ನಿನ್ನ ಕಾಲ ಹೇಳ್ತೀನಿ.
ಬೇಡ, ಹಂಗೆಲ್ಲ ಮಾಡ್ಬಾರ್ದ.
ನಾ ಈಗ ಏನು ಮಾಡಾಗಿಲ್ಲ ಕರೆ, ಆದ್ರ ನನಗ ಬಂದ ಎತ್ತರ ಮಾತಾಡ್ತಾರ. ಗಾಂಡ ಮನಿಗ್ ಬಂದ್ಮೇಲೆ ರೀ ರೀ ಬರ್ರಿ ಅನ್ನೋದ್ ಬಿಟ್ಟ ಊರ್ ಬಾ ಆಟ ನಾನು ಎದಕ್ ಮದುವೆ ಆಗಿದೆ, ನಾ ಸಾಬ ನೋಡ್ತ ಮಾತಾಡ್ತಾಳ.
ಮತ್ತ ಈ ರೀತಿ ನೀ ಮಾಡ್ಕೊಂಬಂದ್ರ ಯಾ ಹೆಂಗ್ಸ್ ಬೇಯಂಗಿಲ್ಲ. ಹಾ ಹೇಳ ನೋಡುನು, ಎಷ್ಟ್ ಹೇಳಿ ನಿನಗ ಕುಡ್ಕೊಂಡ್ ಬರ್ಬೇಡ ಅಂತ ಎಷ್ಟ್ ಹೇಳಿ. ಹಾ ಊಟ ಮಾಡಾಗ ಕುಡಿದ್ ನಿನ್ ಚಟ ಆಯ್ತಿಲ್ಲೋ, ಊಟ ಮಾಡಾಗ ಒಟ್ ಕುಡ್ದ ಸುಮ್ ಅನ್ಕೋತೇನಿ. ಎಷ್ಟ್ ಕಷ್ಟ ಸೋಸ್ಬೇಕು ಗೊತ್ತೈತೆ ಅನ್ನಕ್ಕೆ.
ಆಯ್ತಾಕ ನಿನ್ನ ಮೇಲೆ ಆಣಿ ನಾ ಏನ್ ಕುಡಿದು ಬರ್ತೀನಿ.
ಏ ಯಾ ಬಾಯಿಲಿ ಆಣಿ ಮಾಡ್ತೀವೋ ಹಿಂಗೆ ಆಣಿ ಮಾಡಿ ಮಾಡಿ ಏಸ್ ಮಂದಿನ್ ಕೊಂದಿ ಯಾರಿಗೊತ್ತ? ಚಿಗವ್ವ, ಇವನ್ ಏನ್ ಕೇಳ್ತಿ? ದಿನಾ ಇದೇ ಕತಿ ಒಂದು, ಕುಡುದ್ ಬರದ ಹಾರಾಡುದ ಕುತ್ಕೊಂಡ್ ಅಳದು, ಇದ್ರ ಬಿಟ್ಟು ಬ್ಯಾರೆ ಏನು ಮಾಡಂಗಿಲ್ಲ ಇವ. ಏ ನಡಿ ಒಳಗ.
ಏ ಯಾಕ ನಿಮ್ಮ ಮೇಲೆ ಆಣಿ ಮಾಡೀನಿ, ನೀನ್ ಹೊಟ್ಟೆ ಕುಡ ಇಲ್ಲ, ಏ ಹೊಟ್ಟೆ ಕುಡ.
ಹ್ಮ್ ಕುಡಿಯಂಗಿಲ್ಲ. ಹ್ಮ್ ಇನ್ನೊಂದ್ ಕುಡ್ದ ನಿನ್ ಜೋಡಿ ಮಾತಾಡಂಗಿಲ್ಲ.
ಆಯ್ತು
ಆಕಿನ ಹೋದ್ ನಮ್ಮ ಮನ್ಯಾಗ ಕರ್ಕೊಂಡು ಓದ್ ಇಟ್ಕೋತನ.
ಅಲ್ಲಿ ಇಟ್ಕೊಂಡು ನಾ ಒಬ್ಬ ಹೊಡ್ಕೊಂಡೆ ಲೆಕ್ಕನೆ.
ಅಂದೆ ಕುಡಿ ಬಿಡ್ತಕ್ಕ ಕಸ ಇಲ್ಲ.
ನಿನ್ ಮೇಲೆ ಆಣಿ ಮಾಡಿ ನಾಕ ನೀನ್ ಹೊಟ್ಟೆ ಕುಡ ಇಲ್ಲ.
ಹಾ ಹಾ ಕುಡಿಬೇಡ, ನಡಿ ನಡಿ ನಡಿ.
ಯಾಕ ಇನ್ನ ಟೈಮ್ ಐತೆ ನಡಿ ಪತ್ತ. ಏ ಬರ ಬರ
ನಾ ಹೋಗ್ತೇನೆ. ಆಕಿ ಬರ್ತಾಳ, ನೀ ನಡಿ, ನಾ ಕಳಿಸ್ತೇನೆ, ನಡಿ ನಡಿ ನೀ ನಡಿ ನಡಿ, ಊಟ ಮಾಡಕ್ತ ನಡಿ.
ಜಲ್ದಿ ಕಾಸು ಹಾಕಿನ್ ಮತ್ತ. ಹ್ಮ್.
ಇದ್ರ ಬಾಯಾಗ ಮಣ್ಣು ಎಷ್ಟ್ ಹೇಳದವ, ಇಷ್ಟೆಲ್ಲಾ ಕುಡ್ದ ಹೊಡಿದು ಹೊಡಿದು ಮಾಡ್ತಾನ ನೀನು, ಇಷ್ಟೆಲ್ಲಾ ಸಹಿಸ್ಕೊಂಡಿಯಲ್ಲ, ಹೋಲ್ ಬಿಡು. ಹಂಗಲ್ಲ, ಇಷ್ಟೆಲ್ಲಾ ಬಡಿತಾನ ತವ್ರ ಮನೆಗ್ ಒಂದ್ ನಾಲ್ಕ್ ದಿವ್ಸ ಹೋಗ್ಬೇಕಲ್ಲ, ಆ ಹೋಗಿ ಅಲ್ಲಿ ಇದ್ದು ಬರ್ಬೇಕಲ್ಲ. ನಿಮ್ಮ ಅವ್ವ ಅದು ಹೇಳ್ಕೇಸಿಂದ.
ಏನ್ ತವ್ರ ಮನಿಗ್ ಹೋಗು ಚಿಗವ್ವ, ತವ್ರ ಮನಿಯವ್ರ ಎಷ್ಟ್ ದಿನ ನೋಡವ್ರ? ನಮ್ ತವ್ರ ಮನ್ಯಾಗು ಬಾಳ್ ಬಡತನ ಐತಿ, ಅಲ್ಲಿ ಹೋಗಿ ಅವ್ರಿಗ್ ಮೂಲ ಆಗೋಕಿನ ನನ್ ಗಂಡನ್ ಜೋಡ್ನೆ ಇದ್ರ ಇಂದೆಲ್ಲ ನಾಳೆ ಸರಿ ಹೋಗ್ತಾನನ್ನೋ ನಂಬಿಕೆ ಐತ್ ನನಗ. ಆದ್ರ ಇವ ದಿನಕ್ ದಿನ ಹೆಚ್ಚ ಮಾಡಾತಾನ ಖರ್ನೆ ಕಡಿಮೆ ಮಾಡಾವಲ್ಲ. ಅದೇ ಚಿಂತೆ ಆಗೈತಿ ನನ್ಗ. ಊಟಕ್ ಕೂತ್ರ ಒಂದ್ ತುತ್ತ ಅನ್ನ ಒಳಗ್ ಹೋಗುದಿಲ್ಲ ಇವ್ ಮಾಡುದ್ ನೋಡಿ.
ಹೆಂಗ್ ಕೂಳ್ ಹೋಕತಿವ, ಹೆಂಗ್ ಕೂಳ್ ಹೋಕತಿ? ದಿನಾ ಮನಿ ಗಂಡ ಕುಡ್ದು ಬಂದಂದ್ರ ನಿನಗ್ ಹೆಂಗ್ ಕೂಳ್ ಹೋಕತಿ? ಮನಿ ನಡ್ಸಾವ್ ನಾವ. ಆದ್ರ ಕುಡುಕರ್ ಚಟ ಅವ್ರ ಬಿಟ್ಟು ಏನ್ ಮಾಡ್ಯಾರ? ಆ ಕುಡುಕ್ರು ಹಂಗ ಅವ್ರ ತಲಿಗ್ ಬಡಿತನ, ಅವ್ರೇನ ನಿಶೆ ಇಳ್ಸಂಗಿಲ್ಲ. ನೀನ ಒಂದಿಟ ಸಂಭಾಳ್ಸ್ಕೊಂಡ್ ಹೋಗು. ಏನ್ ಹೇಳಾಕತ್ತೇನಿ, ಅವ ವಟ ವಟ ಅನ್ಕೋತ ನಿಶೆ ಇಳ್ತಕ ಬೀಳ್ತಾನ. ಆಮೇಲ ಮತ್ತ ನೀನ ನೀನ ಅಂತಾನ. ನೀನ್ ಬಿಟ್ಟು ಒಂದ ಒಂದ್ ನಿಮಿಷ ಇರಂಗಿಲ್ಲ ಅವ. ಅದ್ನರೇ ಅರ್ಥ ಮಾಡ್ಕೋ. ಹೋಲಿ ಮನ್ಯಾಗು ಅವ್ರ ಮನ್ಯಾಗ ಅಷ್ಟ್ ಸಂಕಟ ಆಕೈತಿ, ಮತ್ತ ಅಲ್ಲೇರ ಹೋಗಿ ಅವ್ ಯಾರಿಗ್ ಭಾರ ಹಾಕಿದಿ? ಬೇಡವಾ, ಹೆಣ್ಣು ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು. ತವ್ರ ಮನೆಗ್ ಹೋಗಿ ಗಂಡನ್ ಬಿಟ್ಟಕ್ಕೆ ಅಂತ ಹೇಳಿ ಅದನ್ನ ಹೊರೆ ಯಾಕೆ ಹೊತ್ಕೋತಿ ಹೇಳು? ನಾ ಹೇಳುದು ಕರೆ ಐತಿಲ್ಲ? ನಿನ್ ಗಂಡ ಕುಡಿದ್ ಬಿಡ್ಬೇಕು ಹೌದಿಲ್ಲ? ಅದಕ್ಕೊಂದು ಉಪಾಯ ಐತ್ ನನ್ ಕಡೆ.
ಚಿಗವ್ವ, ಏನದ?
ಹಾ ನೋಡು, ಅದೊಂದ ಔಷಧ ಐತಿ. ಅದನ್ನ ಅವಂಗ ಹೊಟ್ಟೆ ಹಾಕಿದ್ರ ಕುಡಿದೇ ಬಿಟ್ಬಿಡ್ತಾನ. ಆದ್ರ ಒಂದಿಷ್ಟ್ ತ್ರಾಸ ಆಕೈತಿ ನೋಡವ. ಅದಕ್ಕ ಕೊಡ್ತಿ ಏನ್ ಮಾಡ್ತಿ?
ಏನು ತ್ರಾಸ ಆಕೈತಿ?
ಹಾ
ಬ್ಯಾಡ್ ಚಿಗವ್ವ, ಅವನಿಗೆ ತ್ರಾಸ ಆದ್ರ ನಂಗ್ ತಡ್ಕೊಳಕ್ ಆಗುದಿಲ್ಲ. ಬ್ಯಾಡ್ ಬಿಡು, ಅವನೇ ತಿಳಿದು ಯಾವಾಗ ಬಿಡ್ತಾನ ಬಿಡ್ತಾನ.
ಹುಚ್ಚಿ, ಅದು ತ್ರಾ ತ್ರಾಸ ತಡ್ಕೊಳಕ್ ಆಗತ್ ನಿನಗ. ಅಲ್ಲ, ಗಂಡನ ಎದ್ರಾಗು ಬಿಟ್ಟು ಕೊಡಂಗಿಲ್ಲತಿ, ದಾರು ಕುಡಿದ್ರೆ ಬಿಡ್ಬೇಕಂತಿ, ಮತ್ ಇಂಥವೆಲ್ಲ ಮಾಡ್ರೆ ಬಿಡಾಕ ಹೆಂಗ ಕತಿ ಹೇಳು? ಆ
ಅದು ಔಷಧ ಹಾಕಿದ್ರ ದಾರು ಕುಡಿದ್ ಬಿಡ್ತಾನನ್ನವ.
ಕುಡಿದು ಬಿಡ್ತಾರ ನೀನ? ದಾರು ಸನೇಕ ಹೋದ್ರ ಸಾಕ, ವಾಂತಿ ಮಾಡ್ಕೊಂಡ್ ದಾರು ಸನೇಕ ಹೋಗಂಗಿಲ್ಲ ಅಂತ ಔಷಧ ಐತಿ ಅದ. ಸುಮ್ ಹಂಗ ಕುಡಿಸ್ಬಿಡ, ನಿನ್ ಸಂಸಾರ ಚಂದ ಆಕೈತಿ. ಆ
ಚಿಗವ್ವ, ಅವ್ರಿಗೆ ಕೇಳಲ್ಲ, ಒಂದಿಟ್ಟು ತ್ರಾಸ ಕಡಿಮೆ ಆಗುವಂತದ ಔಷಧ ಕೊಡತ್ತ.
ಎಲ್ ನೋಡುವ, ಎಲ್ಲಾರ್ಗಿ ತ್ರಾಸ ಆಗುದ ಬಿಡ್ಬೇಕಾದ್ರ ಈಗ ಎಂದೆಂದು ಈ ಚಟ ಆಯ್ತ ಒಂದು ಕುಡಿದ, ಅದನ್ನ ಬಿಡ್ಬೇಕಾರ ತ್ರಾಸ ಆಗುದ, ದಾರು ಬಿಡ್ಬೇಕಾಗ ತ್ರಾಸ ಆಕತಿಲ್ಲ. ಅದಕ್ಕ ಒಂದ್ ಏಟ್ ತ್ರಾಸ ಆಕತಿ, ಬಾಳ ಆಗಂಗಿಲ್ಲ. ಅದನ್ನ ಕುಡಿಸ್ಬಿಡು ನಾವು. ಹ್ಮ್ ಹ್ಮ್ ಆಯ್ತಾಯ್ತು
ಆಯ್ತ, ಈಗ ಮನ್ಯಾಗ ಅದಾನ ಅವ, ಇರ್ಲಾರ್ದಾಗ ನಿಂಗ್ ಹೇಳ್ತೀನಿ, ಅವಾಗ ಹೋಗಾಕ್ ಬರ್ತೈತಿ.
ಆಯ್ತು, ಹೋಗ್ ಅವಂಗ ಊಟಕ್ಕದ್ ಹಾಕೋಗ್ ಒಂದಿಟ್ಟು.
ಹ್ಮ್
ಹ್ಮ್ ಜಗಳ ಜಗಳ ತೆಗಿಬೇಡ, ಸುಳ್ಳ ಬಡಿಸ್ಕೊತಿ ಏನ?
ಆಯ್ತ, ಮತ್ ಹೊರ ಹೊರ ಒದರ್ತಾನ. ಆಯ್ತ ನಡಿ.
ಹ್ಮ್ ಆಯ್ತಾಯ್ತು.
ನೀರು ಹಿಂಗ್ಯಾಕ್ ಮಾಡ್ತೀವಿ? ನಾ ಏನ್ ಅಂದಾನೆ ಬಿಟ್ಟು ಹಿಂಗ್ಯಾಕ್ ಒಂದ್ ಸ್ವಲ್ಪ ನಕ್ಕ ನಗಲ್ಲ, ಹಂಗ್ಯಾಕ್ ಮಾಡ್ತೀವಿ?
ನಿಶೆ ಇಳಿತಾ?
ನಾನು ಹಂಗೆಲ್ಲ ಮಾಡ್ಬೇಡ, ನಾ ಹೇಳತ್ತೀನಿ, ನೀ ಮಾಡ್ಬೇಡ ಚಿನ್ನ ಪ್ಲೀಸ್. ನಾ ಹಂಗತ್ ನಿಂಗೆ ಗೊತ್ತೈತ್ಲು, ನನ್ ಎಷ್ಟು ಮಾಡ್ಕೊಂಡು ಗೊತ್ತೈತ್ಲು, ನಿಂಗ್ಯಾಕ್ ಮಾಡ್ತಿ?
ನೀವ್ ಹಿಂಗ್ ರಮ್ಸುದ್ ನೋಡಿ ನನಗೇನೇನೋ ಅನ್ಸಾತೈತಿ.
ಈಗ ಅದೆಲ್ಲ ಬರ, ಈಗ ಈಗ ನನ್ ಸತತ್ ಹೇಳ.
ಏ ಬಿಡ್ರಿ ನನ್ನ, ಏನ್ ಬೇಕಾಗೈತಿ ನಿಮಗ?
ಏನಿಲ್ಲ, ನೀ ಬ್ಯಾಡ ಅಂದ್ರ ಒಂದ್ ಮಾತು ಹೇಳ್ತನು, ಬೈಬಾರ್ದು ನೀ.
ಇಲ್ಲ ಇಲ್ಲ, ಭಯಂಗಿಲ್ಲ. ಏನ್ ಹೇಳ್ರಿ?
ನೀ ಮುದ್ದು ಬಂಗಾರ ಹೌದಿಲ್ಲ, ನೀ ಭಾಳ ಚಲೋ.
ಹಾ ಹೌದಾ?
ನಾನು ಹೇಳ್ತಿ ಜಗತ್ನಾಗ ನಿನ್ನಂತ ಏನ್ ಸಿಗೋದಿಲ್ಲ ಅಂತ ಹೇಳ್ತೀನಿ.
ಹ್ಮ್ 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 ಹ್ಮ್
ಅದಕ್ಕೆ ನಾ ಹೇಳತ್ತೀನಿ ನೋಡು, ನಿಂದ ಏನಾರ ನಂಗೆ ನೂರು ರೂಪಾಯಿ ಕೊಡ್ಲ.
ಸರಿ, ನಂಗ್ ಗೊತ್ತೈತಿ. ಯಾವಾಗ ನೀವು ನನ್ನ ನೆಪಾಸ್ಕೊತ್ ಬಂದ್ರಲ್ಲ ಅವಾಗೆ ಗೊತ್ತಾಗಿತ್ ನನಗ ನಿಮಗ ಮುಂದಿನ ಕಾರ್ಯಕ್ರಮಕ್ಕ ರೊಕ್ಕ ಬೇಕಾಗ್ಯಾವಂತ.
ನೋಡು, ಹಂಗೆಲ್ಲ ಮಾಡ್ಬೇಡ. ನೀನ್ ಅಂಕತ ಹಚ್ಚಿಂದ ಏನೈತೆ
ರೀ, ನನಗ ನಿಮ್ಕಿಂತ ಹೆಚ್ಚಿಂದು ಏನೂ ಇಲ್ರಿ. ಅದ್ಕ ನಿಮ್ಗ ಗಿಣಿ ಹೇಳ್ದಂಗ ಹೇಳಾತೀನಿ, ದಯವಿಟ್ಟು ಹೇಳಾತೀನಿ, ಕುಡಿದು ಬಿಟ್ ಬಿಡ್ರಿ. ನಾವಿಬ್ರು ರಾಜ ರಾಣಿಗಪ್ಲೆ ಇರ್ಬೋದ. ನೀವು ಕುಡು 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 ಕುಡ್ದು ನಿಮ್ ಆರೋಗ್ಯ ಜೋಡಿ ರೊಕ್ಕನ ಹಾಳ್ ಮಾಡಾತಿರಿ.
ನೋಡು, ಹಂಗೆಲ್ಲ ಮಾಡ್ಬೇಡ. ನಾನ್ ನೀ ನನ್ನ ಎಷ್ಟು ಇಷ್ಟಪಡ್ತೀಯ ಹೇಳು?
ರೀ, ನಾ ಎಲ್ಲಾ ನಿಮ್ಮನ್ನ ಇಷ್ಟ ಪಡ್ತೀನಿ, ಆದ್ರೆ ನೀವ್ ಹಿಂಗೆಲ್ಲ ಮಾಡೋದು ನನ್ಗೆ ಇಷ್ಟ ಆಗವಲ್ದು. ನೀವು ಕುಡಿದ್ ಬಿಡ್ರಿ.
ಹಂಗೆಲ್ಲ ಮಾಡ್ಬೇಡ. ಈಗ ನೋಡು, ನೂರು ರೂಪಾಯಿ ಕೊಡ. ನಾನು ಇವತ್ತ ಲಾಸ್ಟ್ ನಿನ್ನ ನೋಡಿ, ನೀನು ಒಟ್ಟ ಕುಡಿದಿಲ್ಲ ಆಯ್ತಾ? ಒಟ್ಟ ಇವತ್ತು ಲಾಸ್ಟ್ ಅಂದ್ರೆ ಲಾಸ್ಟ್. ಯಾಕೋ ತಲಿ ದಿಮ್ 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 ಅನ್ನಕತ್ತೈತೆ. ನಾ ಎಲ್ಲ ಬಿಡಬೇಕತ್ತನ ಕರೆ ಆಸೆಂದ ಎದ್ದಂದ್ರ ಒಟ್ಟ ತಲಿ ದಿಮ್ ಅಂತತಿ. ಹಂಗ ಮಾಡ್ಬೇಡ, ಪಟ್ಟತ್ತ ನೂರು ರೂಪಾಯಿ.
ನೀವು ದಿನ ಇದನ್ನೇ ಹೇಳ್ತೀರಿ.
ಇರ್ತಾ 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 ನೀನ್ ನಂಗೆ ನಾನು ನಿಂಗೆ ಬೇಕಾ ಬೇಡ? ಬೇಕಾ ಬೇಡ?
ಬೇಕು.
ಹ್ಮ್, ಹಾಗಾದ್ರೆ ನೂರು ರೂಪಾಯಿ.
ಆಯ್ತು, ಕೊಡ್ತೀನಿ ಸರಿ.
ಹ್ಮ್ ಸರಿ. ಹ್ಮ್
ನೂರ್ ರೂಪಾಯಿ ಅಕ್ಕ, ಎರಡ್ನೂರ್ ರೂಪಾಯಿ ತಗೋರಿ. ಅದ್ಯಾವ್ದೋ ಕಂಟ್ರಿ ದಾರು ಕುಡಿಬ್ಯಾಡ್ರಿ, ಚಲೋ ದಾರನೇ ಕುಡೀರಿ.
ಆಹಾ, ನಾನು ಏನಂತ ಅಂದ್ರೆ ಏನಂತೆ ನೋಡು, ನನ್ನ ಮೇಲೆ ಎಷ್ಟು ಜೀವ ಇದೆ.
ಆದ್ರೆ ಇವತ್ತೇ ಲಾಸ್ಟ್.
ಏ ಒಟ್ಟ ನನ್ನ ಮೇಲೆ ಆನ್ ಮಾಡಿ ಹೇಳತ್ತೀನಿ, ಇವತ್ತು ಬಿಡ್ತೀನಿ.
ಹ್ಮ್ ಹ್ಮ್
ಏನ ಸಂಜೆ ಮುಂದೆ ತಗೊಂಡ್ ಬರ್ತೀನಿ. ಊಟಕ್ಕೆ ಏನ್ ಮಾಡ್ತೀವಿ?
ಹ್ಮ್ ಏನ್ ಇದ್ದಿದ್ ಮಾಡ್ತಾರ ಮಾಡ್ರಿ ಸಾಕು.
ಏ ಹಂಗ ಇವತ್ತ ಚಿಕನ್ ಮಾರ, ಫಸ್ಟ್ ಕ್ಲಾಸ್ ಚಿಕನ್ ಮಾರ. ನೋಡು, ಸಂಜೆಕ ಜಲ್ದಿ ಬರ್ತಾನೆ ಅಂತ ಹೋಗ್ಬರ. ಇವತ್ತ ನಾನು ನೀನು ಸೇರಿ ಆಡೋಣ ಆಟ.
ಆಯ್ತಾಳ್ರಿ, ನಡ್ರಿ.
ಎಷ್ಟ್ ನಾಚ್ಕೋತಿಲ್ಲ ನೈ ನೋಡಿ. ಅಲ್ಲ, ಹೊಸ್ದಾಗ್ ಬಂದಾಗ ನಾನು ಮುಡ್ಸ್ಕೊಳಕ್ ಅನ್ಸ್ತಿದ್ದೆ. ಬರ್ಬರ್ತಾ ಬರ್ಬರ್ತಾ ನೀನೇನ ಯಾವ ಮೈ ಮೇಲೆ ಬೀಳಾಕತ್ತದಿ. ಇಟ್ಟೆಲ್ಲ ಪ್ರೀತಿ ಇಟ್ಕೊಂಡು ಮತ್ತೆ ಸಾವಿರ ಮಂದಿ ನೋಡ್ತಾ ಆತ. ನೀವು ಕೊರೆ ಅಲ್ಲ, ನೀ ಅಂಕತ ನಿಂಗೆ ಸಾವಿರ ಮಂದಿ ಮುಖ್ಯ.
ಏ ನಂಗ ಅವ್ರ ಯಾರು ಬ್ಯಾಡ್ರಿ. ನಂಗ ಅವ್ರ ಬೇಕಾಗಿದ್ರ ನಿಮ್ ಜೋಡಿ ಇಟ್ಟ ಕದ್ದಿ ಕಡಿತಿದ್ ನಾನ. ನನ್ಗ ನೀವೇ ಬೇಕು, ಆದ್ರೆ ನೀವ್ ಕುಡಿಬಾರ್ದು ಅಷ್ಟ.
ಸರಿ, ಎಲ್ಲ ಕೊಡ್ ಬಿಡ್ತನ. ಈಗ ನಾನು ಪಟ್ಟ ಅಂದೆ ಕೊಡು.
ಏ ಹೋಗ್ರಿ.
ಏ ಕೊಡ್ಲಾ
ಹೆಂಗಿದ್ರು ಸಂಜೆಗ್ ಜಲ್ದಿ ಬರ್ತೀನಿ ಅಂತ ಹೇಳಿರ್ಲಾ, ಅವಾಗ ಎಲ್ಲಾ ಕೊಡ್ತೀನಿ ನೋಡ್ರಿ.
ಅಂದ್ರೆ ಟೋಟಲ್ ಆಗಿ ಹೊತ್ತಿಗೆ ಎಲ್ಲ ಕೊಡ್ತೀಯ?
ಹ್ಮ್
ಆಯ್ತಲ್ಲ, ಐವತ್ತು ಸಾವಿರ ಕಾಣ್ತೀನಿ ಹಂಗಾರ.
ಹ್ಮ್ ಆಯ್ತಾಳ್.
ನನ್ ಮುದ್ದು ಬಂಗಾರ.
ಹ್ಮ್
ಹ್ಮ್, ನಾನು ಖುಷಿ ತೆಗಿತ್ನು ಕರೆ ಹೇಳತ್ತಾರೆ. ಇವತ್ತ ಲಾಸ್ಟ್, ನನಗೆ ಎರಡು ರೂಪಾಯಿ ಕೊಟ್ಟದಿ ಏನ ಒಟ್ಟ ಇವತ್ತು ಬಿಟ್ಟು ಬರ್ತೀನಿ. ಬರ್ಲ?
ನೀವೇನ್ರ ಇವತ್ತ ಲಾಸ್ಟ್ ಮಾಡ್ಲಿಲ್ಲ ಅಂದ್ರ ನಾ ನಾಳೆ ಸಾಯ್ತೀನಿ ಮತ್ತ.
ಹಿಂಗೆಲ್ಲ ಮಾತಾಡ್ಬೇಡ. ನೀನ್ ಬಿಟ್ರೆ ಒಂದ್ ಯಾರು ಹೇಳು? ನೀನ್ ಸತ್ರ ನಾ ಏನು ಉಳ್ಕೋತೇನೆ ನೋಡು, ಅಂದಕ್ ಹೋಗ್ಬೇಡ.
ಹ್ಮ್
ನಾನು ಏನು ಗೊತ್ತು, ಇವತ್ತ ಸಂಜೆ ಮಾಡಿ ಬರ್ತೀನಿ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಬರ್ಲಿ. ನಿನ್ ಬಿಟ್ಟು ಹೋಗಕ್ ಮನಸ್ಸೇ ಇಲ್ಲ, ಆದ್ರೂ ಯಾಕೋ ಏ ಹೋಗ್ಬೇಡ.
ಹ್ಮ್ ಹೋಗ್ಬ್ಯಾಡ್ರಿ ಮತ್ತ.
ಹಿಂಗಪ್ಪ ಹಂಗ ಅನ್ಬಾರ ಮತ್ತ ಸೊಮ್ಮರ ಸಂಜೆಗ್ ದೂರ ಬರ್ತನ ಅಂದ್ ಬರ ಏನ ಬರ್ಲಿ.
ಹ್ಮ್ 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 ಹ್ಮ್
ಆ ಆದ್ರೂ ನೀ ಯಾಕೋ ಒಂದ್ ಮಿಸ್ ಮಾಡತ್ತೀವಿ, ಒಂದ ಒಂದ್ ಕೊಡು.
ಏ ಹೋರಿ, ನಾನು ಹೂ ಅರ್ಬೇಕ ನಡ್ರಿ.
ಏ ಸಂಜೆಗೆ ಎಲ್ಲಾ ಕಡೆ ಕೊಡ್ತೀವಿಲ್ಲ, ಆಯ್ತು ಬರ್ತಂತ ಬರ್ಲಾ?
ಹ್ಮ್ ಹಾ
ಏನ ಹಾ ಚಿಕನ್ ಮಾಡಿ ಅಂದ. ಹ್ಮ್
ಇಟ್ ಚಂದ ರಮೂಸಿ ಹೊಂಟಾನಿವ ಸಂಜಿಕ ಅದ್ ಯಾವ ಇದ್ ರೀತಿ ಬರ್ತಾನೋ ಯಾರಿಗ್ ಗೊತ್ತು. ಅವ ಬಂದಾಗ ಖರೆ.
ನೀರ್ ಹಾಕೋ ದೋಸ್ತ.
ಕ್ಯಾಸ್ ಕ್ಯಾಸ್.
ಇದ್ರಾಗ ಏನೈತಿ ಏನೋ, ಮುಂಜಾನೆ ನಾಷ್ಟಾ ಮಾಡ್ಲಿಕ್ಕೆ ನಡಿತೈತಿ, ಹೊಟ್ಟ ಕುಡಿಯೋದಕ್ಕೆ ನಡಿತೈತಿ, ಆದ್ರ ಹೊರಗೆ ರೂಪಾಯಿ ಒಂದು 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 ಗುಡ ಕೊಡ್ಬೇಕ ಸಾಕ್ ದೋಸ್ತ, ಮನ್ಯಾಗ ಫುಲ್ ತಾಕತ್ ಬರ್ತೈತಿ.
ಹ್ಮ್ ಮುಂಜಾನೆ ಮುಂಜಾನೆ ನನಗೂ ಹಂಗಾಗತ್ತ.
ಹ್ಮ್
ಏನಾಗ್ಬಿಟ್ಟೈತಿ ಮನ್ಯಾಗ ಎದ್ದ ತಕ್ಷಣ ಜಳಕ ಮಾಡಂಗಿಲ್ಲ ಏನಿಲ್ಲ, ಮುಂಜಾನೆ ಬಾರಿಗಿನ ಹೊಂಟಿನಿ ಈಗ.
ದೋಸ್ತ, ಈ ಕುಡಿದ ಸಂಬಂಧ ದಿವ್ಸ ಗಂಡ ಐತಿ ಜಗಾಡ್ತೀವಿ ಮನ್ಯಾಗ. ನಾನ್ ಏನ್ ತಾರೆ ಕುಡಿದ್ ಬಿಡತ್ತಾಳ, ನಾನು ಬಿಡ್ತೀನಂತ ಹೇಳ್ತೀನಿ, ಬಿಡ್ಬೇಕಂತ ಬಂದಿರ್ತನ ಕರೆ, ಬಿಡ್ಬೇಕ್ ಬಿಡ್ಬೇಕ ಅನ್ನೋ ಚಿಂತಾಗನ ಒಂದ್ ಕ್ವಾರ್ಟರ್ ಕುಡಿದ್ ಬಿಟ್ಟಿರ್ತಾನ. ಮತ್ತ ಏನ್ ಹೆಂಗೋ ಒಂದ್ ಕ್ವಾರ್ಟರ್ ಕುಡ್ದಾನಿ, ಇನ್ನೊಂದ್ ಕ್ವಾರ್ಟರ್ ಕುಡೋದ ಆತತೆ ಕುಡಿತಾನ. ಮತ್ತ ಇವ್ರ ಕರೆ ಹೇಳ್ಬೇಕಾದ್ರ ನಂದ್ ಇವತ್ತಲ್ಲ ಅಷ್ಟ ಮರ, ಇನ್ ಒಟ್ಟ ಮುಟ್ಟೋದಿಲ್ಲ, ಗಪ್ ಇದೊಂದ್ ಕೊಡು ಕುಡಿತದ.
ಸುಮ್ಮನೆ ಮಗ ಕುಡಿದ್ ಬಿಡ್ತಾನ ಕುಡಿದ್ ಬಿಡ್ತಾನ ದಿನ ಬಂದ್ ಅದನ್ನ ಹೇಳ್ತೀನಿ, ಏನ್ ಕುಡಿದ್ ಬಿಡಂಗಿಲ್ಲ. ಆದ್ರೆ ನಾನು ಒಂದೇ ನಿರ್ಧಾರ, ಒಂದ್ ಸಲ ನಿರ್ಧಾರ ಮಾಡಿ ಹರಿ ಬ್ರಹ್ಮ ಬಂದ್ರು ನಾ ಕುಡಿದ್ ಬಿಡಂಗಿಲ್ಲ ಅಂತಂದ್ರ ಕುಡಿದ್ ಬಿಡ.
ಮೊದಲ ನೀ ಬಿಡ, ನನಗೇನ್ ಹೇಳ್ತಿ?
ಹೋಗ ಹೋಗ, ನೀ ಏನ್ ಹೇಳ್ತಿ? ಮುಂಜಾನೆ ಅದು ನಾನು ಏನ್ತೀನಿ ಅದ ಕಿಟಿ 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 ಹೇಳ್ತ, ನನಗೂ ಟೆನ್ಷನ್ ಕೊಟ್ಟು ಕೊಟ್ಟು ಕಿಸಿಂದ ನನಗೂ ರಗಡಾಗಿತ್ತು. ಆ ದಾರು ಬಿಡ್ತೀಯ ನಾನು ಬಿಡ್ತೀಯ ಅಂದ್ಲ, ಅದಕ್ಕೆ ನಾನು ಹೆಂಡ್ತಿನ ನಾ ಬಿಟ್ಟು ಬಿಟ್ಟನು.
ಅಲ್ಲೋ ದೋಸ್ತ, ಕರೆನ ನೀನ್ ನೆನ್ಪಿನ ಬಿಟ್ಟದಿ?
ಆಕಿನ ಜವಾಡಿ ಮನಿ ಬಿಟ್ಟು ಹೋಗ್ಯಾಳ.
ಅಲ್ಲೋ ನಿಂದ ಚಲೋ ನೋಡ, ನೀನ್ ಹೇಳ್ತಿ ಬಟ್ ತವರ ಬಳಿ ಹೋಗ್ಯಾಳ, ನಿಂದ ಕಿರಿಕಿರಿ ತಪ್ಪೈತಿ. ನಾ ನೀ ಹಂಗಲ್ಲ, ಅವನ ಅವನ ದರ ಬರ ಬಿಡ್ತಾನ ಆಕಿನ, ಆದ್ರೂ ಮನಿಗೆ ಹೋಗಂಗಿಲ್ಲ. ಮತ್ ನಾಯಿ ಕುಡಿತ ಇಲ್ಲೇ ಇರ್ತಾಳ. ನಾರೇ ಕುಡಿದ್ ಬಿಡುವಲ್ಲಿ ಆಕೆರೆ ನನಗ್ ಬಿಡ ಬಿಡತ್ತೆ ಕರೋದ್ ಬಿಡುವಾಳು. ಮೆಂಗೊತ್ತವ್ ನಿಮ್ಮ ಅವನ ಅಂದ್ರೆ ಬಿಡಾಕ್ತಾ ಇರಲ್ಲ.
ನಿಂದ ಚಲೋ ಆಯ್ತುಪ್ಪ. ನಾನು ಹೆಂಡತಿಗೆ ನಾ ಬಡಿತಿದ್ದೀವಲ್ಲ, ಬಾ ಪ್ರೀತಿಯಿಂದ ಹೋಗಿ ಮಾತಾಡಿಸಿದ್ರು ನಾನು ತಿರುಗಾಡಿ ಬಡಿತಿದ್ಲ ಆಕೆ. ನೀ ನೀನ್ ಹೆಂಡತಿನ್ರಿ ಬಡಿತಿ, ನನ್ನ ತಿರುಗಾಡಿ ಬಡಿತಿದ್ಲು. ನಾ ಕುಡಿದು ನೋಡಿ ಕುಡಿದ್ ನೋಡಿ ಆಕಿಗೆ ಬ್ಯಾಸರ ಕಿಸಿಂದ ಆಕೆ ನಾನು ಬಿಟ್ಟು ಹೋಗ್ಬಿಟ್ಲು.
ನಾವ್ ನಾ ದರ ಬಡ್ದಂಗ ಬಡಿತನ್ ಕರೆ, ಮಾತು ಹೋಗಿ ಬಂದು ಇಲ್ಲೇ ಹೋಗ್ತಾಳ, ಹೋಗಾಕೋ ತಯಾರಿಲ್ಲ. ಮುಂದ ನಾ ಕುಡಿದ್ ಬಂದ್ರೆ ಸುಮ್ಮನೆ ಇರ್ಬೇಕ. ಏ ಹೇಳ್ಕೊಡ ಬರ್ತು ಊರು ಬಾ ಆಟ ದುಡ್ಯಾಕ್ಲಿ ಇಲ್ಲ ಅಲ್ಯಾಕ ಕೂದಿ ಆಗಿದ್ದು ಅಲ್ಲಿ ಗಂಡಸರ ಹೋದಲ್ಲ ಅಂತ ಕೇಳ್ತಾಳವಲ್ಲ ನನಗ.
ನನಗ ಬಾಳ ಬೇಜಾರಾಕತ್ತು. ಅದಕ್ಕ ಆಕಿನ ದನ ಬಿಡ್ತೀನಿ, ಹೊಯ್ಕೋತ ಹೋಗುವಾಳ. ಮತ್ತೆ ನಾನು ಕುಡಿ ಬಿಡ್ಬೇಕಂತ ಕರೆ, ಆದ್ರೆ ಕುಡಿಯೋ ಬಿಡುವ ಆವತ್ತ ದೋಸ್ತ ಆಗುವತ್ತ. ಆದ್ರ ಅವ್ನವ್ನು ಇವತ್ತು ಹೋಗಕ್ಕೆ ನಾನು ದನ ಬರ್ದ ಬಡಿತಾನ. ಏನ ಸಂಜೆಗೆ ವ್ಯವಸ್ಥೆ ಮಾಡ್ತೀನಿ ದೋಸ್ತ. ಆಕೆ ದುಡ್ಯಾಕ ಹೋಗಿರ್ತಾಳ, ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಆಕಿನ ಗಾಂಗ್ ದನ ಬರ್ದ ಬಡಿತಾನ. ಇದಕ್ಕೆ ನೀ ಏನತ್ತಿ ಹೇಳ.
ಸಂಜೆ ವ್ಯವಸ್ಥೆ ಮಾಡ್ತಾರೆ ಅಂದೆಲ್ಲ ಬಾಳ ಬಾಳ ಖುಷಿ ಆಯ್ತು ನಂಗೆ. ಇನ್ನು ನಾ ಏನೈತಲ್ಲ ಸಂಜೆ ವ್ಯವಸ್ಥೆ ಮಾಡ್ತಾರ ಅಂದ್ರೆ ಒಟ್ಟ ನನಗೆ ಇವತ್ತಿಗೆ ಫುಲ್ ಮಜಾ ಬಂದ್ಬಿಡ್ತು. ಯಾಕಂದ್ರೆ ಇನ್ನೇನೈತಿ. ಹ್ಮ್
ಏ ನಿನ್ನವನ ಬರೀ ನಂದ ಬಾರ್ಸೋದಾತ ಮಗನ. ಹಾ, ನೀ ಯಾವಾಗ ಹೇಳವ?
ಏ ದೋಸ್ತ, ಇವತ್ತ ಸಾಯಂಕಾಲ ನೀ ಮಾಡಸ್, ನಾಳೆ ಸಾಯಂಕಾಲ ಮಾಡಿಸ್ತೇನೆ.
ಹ್ಮ್
ನಂದು ಎರಡ್ ಸಾವಿರ ರೂಪಾಯಿ ಬರುದೈತಲ್ಲ, ಎರಡ್ ಸಾವಿರ ರೂಪಾಯಿ ಅದು ಬತ್ತಂದ್ರ ಫುಲ್ ಪಾರ್ಟಿ, ಫುಲ್ ಜಿಂಕ್ ಚಾಕ್ ಐತ್ ನಂದ.
ಹ್ಮ್
ಎಷ್ಟು ಕುಡಿತಿಲ್ಲ, ಎಷ್ಟು ಕುಡಿತೀನಿ
ಏ ಬಿಡ, ಬರೇ ಸುಳ್ಳು ಹೇಳ್ಕೊತ. ಎರಡ್ ಸಾವಿರ ಬರ್ತಾವ, ಐದ್ನೂರ್ ಬರ್ತಾವ, ಇದ ಹೇಳ್ತಿ, ಪುಲ ಹಾಕಿ ಕುಡಿತಿ, ಬಾರಿಸ್ ಹೊಕ್ಕಿ.
ದೋಸ್ತ? ಮನ್ಯಾನ್ ಸಾಮಾನೆಲ್ಲ ಮಾರಿ ನಿನಗ ದಾರು ಕೊಡ್ತೀನಿ. ಹಿಂಗ್ಯಾಕೆ ಮಾಡ್ತೀವೋ ದೋಸ್ತ? ಇವತ್ತೊಂದು ನೈಂಟಿ ಹೇಳಲ್ಲ, ಹೆಂಗ ಮಾಡೋ ಬಾರಿ ಒಂದು ನೈಂಟಿ ಹೇಳ ಪ್ಲೀಸ್ ಅಪ್ಪಿ. ಇದೊಂದ್ಸಲ ನಾಳೆ ಎರಡು ಸಾವಿರ ರೂಪಾಯಿ ಬರ್ತಾವಲ್ಲ, ಎರಡು ಸಾವಿರ ರೂಪಾಯಿ ನಿನಗೆ ಏನೈತ್ಲೆ ಫುಲ್ ಪಾರ್ಟಿ ಮಾಡು. ಇದೊಂದ್ಸಲ ಒಂದು ನೈಂಟಿ ಹೇಳು ಪ್ಲೀಸ್ ಅಪ್ಪಿ, ಮಾಡ್ಬಾರ್ದು ಹೇಳು.
ಏ ತೆಗ, ನಿನ್ ಗೊತ್ತಾತ ಬರೀ ಅಪ್ಪಿ ಅಪ್ಪಿ ಅಂದ್ರೆ ರಂಸಾವನಿ. ಏ ಈ ತರ ಬೆನೆ ಹಚ್ಬೇಡ. ಈಗೇನ ನಿಂಗ್ ನೈಟಿ ಹೇಳ್ಬೇಕನ? ನಡಿ, ನೈಟಿ ಹೇಳ್ತಂದ್ ನಡಿ.
ಈ ಕಡೆ ಈ ಕಡೆ ಹೇಳು ಅಪ್ಪಿ, ಹೆಂಗ್ಯಾಕ
ಬಾ.
ಬರತ್ತನಲ್ಲ ದೋಸ್ತ.
I am study.
ಚಪ್ಪಲ್ ಹಾಕೊಳ್ಳ ದೋಸ್ತ.
ಚಪ್ಪಲ್ ಹೋದ ಬಾ.
ಏ ದೋಸ್ತ.